ವಿನಯ್ ಕರ್ನಾಟಕ ಹೈ.
ತಿಳಿಲಿಲ್ಲ.
ಇಲ್ರಿಪ್ಪ.
ನಮ್ಮ ಆತ್ಮವನ್ನು ಸ್ವಚ್ಛ ಇಟ್ಕೊಂಡು ನಿರ್ಮಲವಾಗಿ ಇಟ್ಕೊಂಡು ಹೋದಿವಂದ್ರೆ
ಏನಕ್ಕದ್ರಿಪ್ಪ?
ಗುರುವಿನ ಗುಡಿ ಗುಂಡಾರ ಹುಡುಕೋದು ಕಾರಣಿಲ್ಲ, ದೇವರನ್ನ ಗುಡಿ ಗುಂಡಾರ ಹುಡುಕೋದು ಕಾರಣಿಲ್ಲ.
ಹೌದು. ಇಲ್ಲಲ್ರಿಪ್ಪ.
ಒಂದ್ ಮನಿ ಒಡಿ ಕಟ್ಲಿಕ್ಕೆ ಬರ್ತದ, ಮಠ ಒಡಿ ಕಟ್ಲಿಕ್ಕೆ ಬರ್ತದ,
ಹೌದು.
ಮನುಷ್ಯನ ಮನಸ್ಸು ಒಡಿತಂದ್ರೆ ಎಂದೂ ಕಟ್ಟಾಕ್ ಬರುದಿಲ್ಲ ಅಂತ ಹೇಳ್ತಾರೆ
ಹೇಳ್ಯಾರಿಪ್ಪ ಜ್ಞಾನಿಗಳು.
ತಾವೆಲ್ಲರೂ. ಇವತ್ತಿನ ದಿವಸ ತಮ್ಮ ಮನಿ ಮಠ ಸಂಸಾರ ಜಂಜಾಟ ಮಾಯಾ ಪ್ರಪಂಚವನ್ನು ಬಿಟ್ಟು
ಬಿಟ್ಟು
ನನ್ನಪ್ಪ ಸದ್ಗುರು ಬೀರದೇವರ ಒಂದು ಜಾತ್ರೆ ನಿಮಿತ್ತಗೋಸ್ಕರ ತಾವೆಲ್ಲರೂ ಬಂದಿಲ್ಲಿ ಡೊಳ್ಳಿನ ಪದ ಕೇಳಲಿಕ್ಕೆ ಕುಂತೀರಿ.
ಏ ಬಂದಾರಿಪ್ಪ ಬಂದಾರು.
ಇದ್ರಾಗ ತಿಳಿದ್ರು ಡೊಳ್ಳಿನ ಪದಗಳನ್ನು ಕೇಳಲಿಕ್ಕತ್ತೀರಿ, ತಿಳಿಲಾರ್ದನು ಡೊಳ್ಳಿನ ಪದಗಳನ್ನು ಕೇಳಲಿಕ್ಕತ್ತೀರಿ.
ಹೌದ್.
ಜೀವನದಾಗ ಸತ್ಯಸಂಗ ಆಗಲಿ, ಡೊಳ್ಳಿನ ಪದಗಳಾಗಲಿ, ಪ್ರವಚನಗಳಾಗಲಿ,
ಹೌದ್.
ಇಂಥ ಹಬ್ಬದ ಕಾರ್ಯಕ್ರಮ ನಡೀತಪ್ಪ ಅಂತ ಕೇಳಿದ್ರ
ಹೌದು.
ಡೊಳ್ಳಿನ ಪದ ನೀವು ತಿಳಿದರ ಕೇಳ್ರಿ, ತಿಳಿಲಿಕ್ಕರ ಕೇಳ್ರಿ, ಪುಣ್ಯದೊಳಗಿನ ಪಾಲ ನಮ್ಮ ಬೆನ್ನ ಹತ್ತಿ ಬರ್ತಾ ಐತಿ ಅಂತೇಳಿ ಮಹಾತ್ಮರು ಹೇಳ್ತಾರ.
ಹೌದಪ್ಪ ಹೌದು.
ಪುಣ್ಯದೊಳಗಿನ ಪಾಲ ಹೆಂಗ ಬೆನ್ನ ಹತ್ತಿ ಬರ್ತದ ಅಂತ ಕೇಳಿದ್ರ,
ಹೆಂಗ್ರಿ ಸರ?
ತಿಳಿದ್ರು ಹೆಂಗ ಬೆನ್ನ ಹತ್ತಿ ಬರ್ತದ, ತಿಳಿಲಾರ್ದನು ಹೆಂಗ ನಮ್ಮ ಬೆನ್ನ ಹತ್ತಿ ಬರ್ತದ ಅಂತ ಕೇಳಿದ್ರ,
ಹೆಂಗಪ್ಪ ಹೆಂಗ ಬೆನ್ನ ಹತ್ತಿ ಬರ್ತದ?
ಹಿಟ್ಟಿನ ಗಿರ್ನಿಗೆ ಬೀಸಾಕರೆ ಹೋಗ್ರಿ, ಬೀಸಾವಣ ಜೋಡಿ ಬೆನ್ನ ಹತ್ತಿರಿ ಹೋಗ್ರಿ.
ಹೌದಪ್ಪ ಹೌದು.
ನೀವು ಸುಮ್ಮನೆ ಹೋಗ್ರಿ, ಕರೇರೆ ಹೋಗ್ರಿ.
ಒಟ್ಟು ಹೆಂಗ್ ಹೋಗ್ತೀರಿ ಹೋಗ್ರಿ.
ಹಿಟ್ಟಿನ ಗಿರ್ನಿಗೆ ಹೋದ ಕಾಲಕ್ಕೆ ಹಿಟ್ಟಿನ ಗಿರ್ನಿ ಏನ್ ಮಾಡ್ತದ?
ನಮ್ಮ ಮೈ ಮೇಲೆ ಧೂಳು ಹೊಡಿತದ.
ನಮ್ಮ ಮೈ ಮ್ಯಾಲ ಧೂಳ್ ಹೊಡಿತದ.
ಏ ಹೊಡಿತದ್ರಲ್ಲ.
ಹೆಂಗ ಹಿಟ್ಟಿನ ಗಿರ್ನಿಗೆ ಹೋದ ಕಾಲಕ್ಕೆ ನಮ್ಮ ಮೈ ಮ್ಯಾಲ ಧೂಳ್ ಬೀಳ್ತದಲ್ಲ,
ಹೌದು, ಆ ರೀತಿ.
ಇವತ್ತು ನೀವು ತಿಳಿದಾರ ಕೇಳ್ರಿ, ತಿಳಿಲಿಕ್ಕರೆ ಕೇಳ್ರಿ.
ಹೌದು.
ಹಿಟ್ಟಿನ ಗಿರ್ನಿಗೆ ಹೋದ ಕಾಲಕ್ಕ ಧೂಳು ಹೆಂಗ ನಮ್ಮ ಮೈ ಮೇಲೆ ಬೀಳ್ತದಲ್ಲ, ಹಂಗ ಪುಣ್ಯದೊಳಗಿನ ಪಾಲ ಶಿವಸಿದ್ಧ ಬೀರಣ್ಣ ದೇವರು ನಿಮ್ಮೆಲ್ಲರಿಗೆ ಕೊಟ್ಟ ಕಳ್ತಾನಿದು ಸಭಾದಾಗ ಕೈ ಎತ್ತಿಳ್ತಕ್ಕಂಥ ಮಾತು ನನ್ನ ಆತ್ಮೀಯ ಬಂಧುಗಳೇ.
ಹಾ. ಹೌದಪ್ಪ ಹೌದು, ಖರೆಯಾದ ಮಾತಿದು.
ಅಂತ ಶಕ್ತಿ
ಹೌದು, ಈ ಭಂಡಾರದಲ್ಲಿ ಐತಿ.
ಈ ಶಿವಸ್ಥಾನದಲ್ಲಿ ಅದ.
ಹೌದು. ಹ್ಮ್.
ಏನ್ ಮಾಡೋದು ಹಿಂಗಂದ್ರ? ಈ ಶಿವಸ್ಥಾನದಲ್ಲಿ ಸಿಗ್ತದ ಪುಣ್ಯಾತ್ಮರೇ.
ಹೌದು.
ಬೆಳಗಾವ್ ಜಿಲ್ಲಾ ಗೋಕಾಕ ತಾಲೂಕು ಪಾಮಲದಿನ್ನಿ ಅಂದ್ರೆ ಇದಕ್ಕೊಂದು ಇತಿಹಾಸ ಅದ.
ಏನದ್ರಿ ಗೌಡ್ರು?
ಸಕ್ಕರೆ ಜಿಲ್ಲಾ ಅಕ್ಕರೆ ತಾಲೂಕು ನಕ್ಕರಿ ಗ್ರಾಮ ಯಾವ್ದಂತ ಕೇಳಿದ ಅದು ಪಾಮಲದಿನ್ನಿ ಗ್ರಾಮ ಅಂತ ಹೇಳ್ತಾರೆ.
ಹೌದಪ್ಪ ಹೌದು, ಗೋಕಾಕ್ ಕರ್ದಂಟ ಹೇಳ್ತಾರ ಮತ್ತು.
ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕ ಪಾಮಲದಿನ್ನಿ ಅಂದ್ರ
ಹಾ, ಇದು ಹೆಂಗಪ್ಪ?
ಸಕ್ಕರೆ ಜಿಲ್ಲಾ
ಹಾ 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 ತಾಲೂಕ
ಅಕ್ಕರೆ ತಾಲೂಕ ನಕ್ಕರೆ ಗ್ರಾಮ ಯಾವ್ದಂತ ಕೇಳಿದ್ರೆ ಅದು ಪಾಮಲದಿನ್ನಿ ಗ್ರಾಮ ಅಂತ ಹೇಳ್ತಾರೆ.
ಹೌದಪ್ಪ ಹೌದು, ಕರೆಯದ ಮಾತ.
ಆತ್ಮೀಯ ಬಂಧುಗಳೇ, ಪಾಮಲದಿನ್ನಿ ಗ್ರಾಮದ ಇತಿಹಾಸ ಇಡೀ ನಮ್ಮ ಬಾಗಲಕೋಟೆ ಜಿಲ್ಲಾ ವಿಜಯಪುರ ಜಿಲ್ಲಾ ಇತಿಹಾಸ ಅದ.
ಹೌದು, ಅದು ಹೆಂಗಪ್ಪ?
ಅದು ಎಲ್ಲಾ ಕಡೆ ಗೊತ್ತದ, ಹೆಂಗದ ಪೂರ್ತಿ ಎಲ್ಲಾನು ಹೇಳೋದಿರ್ತದನ.
ಆಯ್ತು ಹೇಳ್ರಿ.
ಒಂದ ಸತ್ಸಂಗದ ಸೇವಾ ಆಗಲಿ, ಡೊಳ್ಳಿನ ಪದ ಆಗಲಿ, ಪ್ರವಚನ ಆಗಲಿ, ನಾಟಕಗಳ ಪ್ರತಿ ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಈ ಊರು ಇದು ಸಣ್ಣ ಹಳ್ಳಿ ಐತೆ ಅಂತ ತಿಳ್ಕೊಂಡು ಬಂದ್ರೆ ಇದು ನಿನ್ನ ತಪ್ಪು ಕಲ್ಪನೆ.
ಹೌದು ಹೌದಪ್ಪ ಹೌದು.
ಒಂದು ಬಡ್ಡಿ ಅಂದ್ರೆ ಒಂದು ಮನೆತನಕ ಒಂದು ಊರು ಅದಾವ ಇಲ್ಲಿ ಈ ಊರಾಗ.
ಹಾ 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 ಏನದಾವ್ರಿ?
ಪೂಜಾರಿಗಳ ಮನೆತನದ, ಡಾಬಾಜುಗಳ ಮನೆತನದ ಇದು ಒಂದು ಊರನ.
ಹೌದು.
ಟೋಟ್ಲಿ ನಿಮ್ಮ ಊರಾಗ ತಿಗನಿ ಬಿದ್ರಿ ಊರೈತಿ, ಸದ್ಯ ಬಸ್ಸು ಸತ್ತಿ ಊರು ಊರೈತಿ.
ಯಾವ್ದಾವ್ರಿ ಎರಡು ಊರ್ದಾವ್ರಿ.
ಎರಡು ಊರು ಅದಾವ ನಿಮ್ಮಲ್ಲಿ. ಟೋಟಲ್ ಇರಬೇಕಾದ್ರೆ ನಾಲ್ಕೈದ್ನೂರು ಹೋಟ್ ಇರಬೇಕಾದ್ರೆ ಒದ್ದಾಡಿ ಹೋಗ್ತಾವ
ನಮ್ಮ ಊರಾಗಂತೂ ಹೊಟ್ಟೆ ಮುನ್ನೂರು ಹೊಟ್ಟದಾವ್ರಿ.
ಮುನ್ನೂರು.
ಹೌದು
ಕರೆ ಪಾಮಲದಿನ್ನಿ ಇದು ಬರೀ ಇಷ್ಟೇ ಕಾಣ್ತದ, ಕರೆ ಟೋಟ್ಲಿ ಎಲ್ಲ ಮಿಕ್ಸ್ ಆಯ್ತಂದ್ರೆ ಇಪ್ಪತ್ ಸಾವಿರ ಹೋಟಿಂಗ್ ಅದಾವ ಪುಣ್ಯಾತ್ಮರು, ಇಪ್ಪತ್ ಸಾವಿರ ಹೋಟಿಂಗ್.
ಹೌದು, ನಮ್ಮ ಊರನ್ ಮಂದಿನೂ ಬಂದತ್ತೆ ನೋಡ್ರತ್ತನ ಇಲ್ಲಿ.
ಏಯ್ ಹಂಗಿಲ್ಲ.
ಹಾ ಹೌದು.
ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಬಹಳ ಭಕ್ತಿಪೂರ್ವಕ ಕೂತಿದ್ರಿ.
ಹೌದು.
ವಿಷಯ ಒಂದ ದೇವರ ಮತ್ತು ಗುರು
ಹೌದು, ಎರಡು ವಿಷಯ ನಡೆದಾವು.
ವಿಷಯ ನಡೆದ.
ಹೌದಪ್ಪ ಹೌದು.
ಸರ್ಜೋಡಿ ಸ ಕಲಾವಿದರು ಬಹಳ ಚಂದ
ಹೌದು.
ತಮಗ ಅನುಕೂಲ ಇದ್ದ ಹೊಲ
ಕಮ್ಮಗ ಹೊಲ ಹಿಡ್ದಾರು,
ಎರಿ ಹೊಲ ಹಿಡ್ದಾರ, ಕಬ್ಬಾನು ಹಚ್ಚಿದದ.
ಹೌದು
ಬರೇ ದಂಡ್ಯಾಗ ಕೂತ್ ನೀರ್ ಬಿಡುದು ಅಷ್ಟೇ ಅದ ಅವ್ರ ಕರ್ತವ್ಯ.
ಹೌದು. ನಮಗ ಮಡ್ಡಿ ಹೊಲ ಬಿಟ್ಟಾರ ಅವ್ರು.
ಮಡ್ಡಿ ಹೊಲ ಬಿಟ್ಟು ಹಾಕೊಂದ್ ಮಾತು ಹೇಳಿ ನೀವೆಲ್ಲಾರು ಕೇಳಿರಿ.
ಏನ್ ಹೇಳಿದ್ರು ಅಕ್ಕೋರು?
ನಮ್ಮ ತಮ್ಮ ಮಾಳು ವಯಸ್ಸಿನಾಗ ಸಣ್ಣ ಕೊರೆ ನನಕಿಂತ ದಪ್ಪ ಆಗ್ಯಾನ.
ಹಾಂ ಹಾಂ ನನಗ ನಿಮಗ್ರಿ
ಇಬ್ರಿಗೆ ಬತ್ತಲ್ ನೀನು ಮಾಳಪ್ಪನಲ್ಲಿ.
ಹ್ಞೂ ಹುಲ್ಜಂತಿ ಮಾಳಪ್ಪ ನಾವು ಇಬ್ರು.
ಹಾ
ಹೌದು.
ಖರೆ ವಯಸ್ಸಿನ್ಯಾಗ ಸಣ್ಣ ಕರೆ ನಮ್ಕಿಂತ ದಪ್ಪ ಆಗ್ಯಾನ. ಖರೆ ನಾ ಒಂದ್ ಮಾತು ಕೇಳ್ತೀನಿ, ನಿನಗೇನು ತಿನ್ನಾಕ ಕಡಿಮೆ ಮಾಡ್ಯದ, ಉಣ್ಣಾಕ ಕಡಿಮೆ ಮಾಡ್ಯದ?
ನೀನು ತಿಲ್ಲ ಇಪ್ಪತ್ತು ರೊಟ್ಟಿ ನಿಂಗೆ ಬ್ಯಾಡ ಅಂದಿವು.
ಇದ್ದ ನೋಡ್ರಿ, ಇನ್ನ ಅಕ್ಕ ನಮ್ಮಲ್ಲಿ ಅದಾಳ,
ಹೌದು. ನಾ ನಮ್ಮ ಮನ್ಯಾಗ ಅದಾಳು,
ಇನ್ನ ನಮ್ಮಲ್ಲಿ ಅದಾಳ, ಇನ್ನ ಹುಚ್ಚುನ ಕುಡ್ಡನ ಚಲೋ ಒಂದ್ ಮನೆತನ ನೋಡಿ ಎಲ್ಲಿ ಕೊಡ್ಬೇಕನ್ನೋದನ್ನ ವಿಚಾರ ಮಾಡ್ಲಾಕತ್ತಿದೀವಿ.
ಮುಗ್ನ್ಯಾಗ ಸುಂಬ್ಳು ಬರೀ ಅಂತ ಕೊಡ್ರಿ ಇವ್ರನ್ನು.
ಇಲ್ಲ ಎರಡು ಕಾಲಿಲ್ದ ಕೊಡ ಮಗನ.
ಹಂಗೆ ಕೊಡ್ತೀರಿ? ಕೊಡೋದೈತ್ಲ, ಇಬ್ರು ಕೂಡ ಕೊಡುನು.
ಖರೆ ಇನ್ನ ಕೊಡುದ್ರಾಗದ ವ್ಯವಹಾರ ನಡೆಯುದ್ರಾಗದ.
ಹೌದು
ಖರೆ ಈಗ ಇಷ್ಟು ಸೊರಿಗೆ ಸಣ್ಣ ಯಾಕಾಗಿದೀವ?
ಹೌದು. ಯಾಕ ಹಡ್ದವ
ಏ ಮಾರಾಯ, ಇದೇ ನೀ ಅಂದ್ ಸಂಗೊಳ್ರ ಏನ್ ಹಾಡ ಹಾಡಿದ ಕಚ್ಚಿಕ ಜಗಳ ಹತ್ತಿದ ಗಪ್ಪ. ಇನ್ ಮತ್ ನಿನ್ ಮಾತ್ ಚಾಲು ಆತ ಏನ?
ನಿಂದ ಸರಿಗಿದು.
ಯಾರು ತಲೆ ಕೆಡ್ಸೋಬೇಡ್ರಿ, ಅವ್ರು ಹಂಗ ಇರ್ತಾರ ಅವ್ರು.
ಆಯ್ತಾಯ್ತು. ಖರೆ ಬಾಯಿ, ನಿನಗೆ ತಿನ್ನಾಕ ಕಡಿಮೆ ಮಾಡಿಲ್ಲ, ಉಣ್ಣಾಕ ಕಡಿಮೆ ಆಗಿಲ್ಲ, ನಿನಗೆ ಏನ್ ಚಿಂತೆ ಐತಿ ನನಗೆ ಹೇಳ.
ಹೌದು.
ಏನು ನಿನಗೆ ರೊಕ್ಕ ಕಡಿಮೆ ಕೊಟ್ಟದಿವ, ತಿನ್ನಾಕ ಕಡಿಮೆ, ಇಂಥದ್ ಕಡಿಮೆ ಇದೆ ತಮ್ಮ, ಅದಕ್ಕೆ ನಾ ಸ್ವರ್ಗಾಕೈತೀನಿ ಅಂತೇಳು, ನನಕಿದ್ದ ದಮ್ ಆಗಲಾಕತ್ತೀನಿ.
ಹೌದು.
ಹಾ, ಇನ್ನ ವ್ಯವಹಾರ.
ಹೌದು, ಎಲ್ಲಿಗೆ ಬತ್ರಿ?
ನಾನೊಂದು ಮಾತು ಹೇಳಿದೆ, ಭಂಡಾರ ಮತ್ತು ಕಂಬಳಿ ಅಂತಕ್ಕಂಥ ವಿಷಯ.
ಹೌದು.
ಕಂಬಳಿ ಬದಲ ಮಾತಾಡ್ಬೇಕಾಯ್ತಂದ್ರ ಭಂಡಾರ ಹಿಡಿದವ್ರು ಒಂದ್ ಸ್ವಲ್ಪ ಕಂಬಳಿ ನಿಮ್ದು ಹಿಂಗ್ ಮಾಡ್ಯದ, ಈ ಕಂಬಳಿ ಹಿಂಗ್ ಮಾಡಿದ ನಾವು ಅಣಬೇಕಾಗ್ತದ.
ಹೌದಪ್ಪ ಹೌದು.
ಕಂಬಳಿ ಹಿಡಿದ್ರ ಭಂಡಾರ ಅಣಕಿಸ್ಬೇಕಾಗ್ತದ, ಕಂಬಳಿ ಅಣಕಿಸ್ಬೇಕಾಗ್ತದ.
ಭಂಡಾರ ಹಿಡಿದ್ರ ಹೌದಪ್ಪ ಹೌದು.
ನೇರವಾಗಿ ವಿಷಯಕ್ಕೆ ಬರ್ತದ. ಈ ವಿಷಯ ಇರ್ಲಿ, ಬ್ಯಾರೆ ವಿಷಯ ಮಾತಾಡಿ ನತ್ತಳ ಕಮಿಟಿ ಅವ್ರ ಕಡೆದ ಒಂದು ಅಪ್ನಿ ತಗೊಂಡ್, ನಮ್ಮ ಹವಾಲ್ದಾರ್ ಸಾಹೇಬ್ರ ಕಡೆದ ಒಂದು ಅಪ್ನಿ ತಗೊಂಡು ದೇವರ ಮತ್ತು ಗುರು ವಿಷಯ ಇಟ್ಟಿದ್ದೆ.
ಹೌದಪ್ಪ ಹೌದು, ಇಟ್ಟಿದ್ದೀವ್ರಲ್ಲ.
ಅವ್ರು ಹಿಡಿದು ಒಂದು ಮಾತು ಮಾತಾಡಿದ್ರು ಅವರು.
ಏನತ್ತಾರೆ ಅವರು?
ಭಂಡಾರನು ನಮ್ಮದೇ ಅದ, ಕಂಬಳಿನು ನಮ್ಮದ ಅಂತ ಹೆಂಗ ಅಂದಿರಲ್ಲ, ದೇವ್ರು ನಮ್ಮ ಅವದಾನ,
ಹಾ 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 ಹಾ
ಗುರುನು ನಮ್ಮ ಅವದಾನ, ಕರೆ ಈ ಉತ್ತರಲ್ಲಿ ಭೇದ ಭಾವ ಮಾಡೋದು ಬ್ಯಾಡ ಅಂದ್ರ ಅವ್ರು.